ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? Janani all in one YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಾಗ ನಾವು aaloo samosa ಗರಿ ಗರಿಯಾಗಿ, ಕ್ರಿಸ್ಪಿಯಾಗಿ, ಎಮ್ಮಿಯಾಗಿ aaloo samosa ಹೇಗೆ ಮಾಡೋದು ಅಂತ ನೋಡೋಣ ಬರ್ರಿ. ಭಾಳ ಸಿಂಪಲ್ ಐತ್ರಿ, ಆದ್ರೆ ಪ್ರೊಸೆಸ್ ಭಾಳ ದೊಡ್ಡದೈತಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ. ಕುಕ್ಕರ್ಗೆ 4-5 ಆಲೂಗಡ್ಡೆನ ಸೀಟಿ ಹೊಡ್ಯಾಕ ಇಡ್ರಿ. ಈ ಕಡೆ ಒಂದು ಬೌಲ್ನಾಗ 2 ಕಪ್ ಮೈದಾ ಹಿಟ್ಟು, 1 ಕಪ್ ಅಷ್ಟು ಚಿರೋಟಿ ರವಾನ ಸರಿಯಾದ ಹದಕ್ಕೆ ಕಲಸ್ಕೊರಿ. ಅಂದ್ರೆ ಚಪಾತಿ ಮಾಡ್ತೇವಲ್ಲ ಆ ಹದಕ್ಕೆ ಕಲಸ್ಕೊರಿ. ಒಂದು ಸ್ವಲ್ಪ ಆಯಿಲ್ ಹಾಕ್ರಿ, ಒಂದು ಸ್ವಲ್ಪ ಸಾಲ್ಟ್ ಹಾಕ್ರಿ, ಮೆತ್ತಗೆ ಒಂದು ಸ್ವಲ್ಪ ಗಟ್ಟಿಯಾಗಿ ಹಿಟ್ಟು ಕಲಸ್ಕೊರಿ. ಆ ಕಲಸ್ದಂಥ ಹಿಟ್ಟನ್ನ ಒಂದು ಸ್ವಲ್ಪ ಬಾಯಿ ಮುಚ್ಚಿ ಒಂದು ಸ್ವಲ್ಪ ಅದ್ರ ಮೇಲೆ ಆಯಿಲ್ ಹಾಕಿ ಒಂದು ಸೈಡಿಗೆ ಇಡ್ರಿ. ಈಗ ಒಂದೆರಡು ಈರುಳ್ಳಿ, ಒಂದು ಟೊಮೊಟೊ, ಆಮೇಲೆ ಹಸಿಮೆಣ್ಸಿನ್ಕಾಯಿನ ಸಣ್ಣಗೆ ಕಟ್ ಮಾಡ್ಕೊರಿ. ಆಲೂಗಡ್ಡೆ ಕುದ್ದಿದ್ರೆ ಅವನ್ನು ಸಿಪ್ಪಿ ಸುಲ್ಕೊಂಡು ಇಟ್ಕೊರಿ, ಹಂಗೆ ಸ್ಮ್ಯಾಶ್ ಮಾಡಿ ಕೂಡ ಇಟ್ಕೊರಿ. ಈಗ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಆಯಿಲ್, 2 ಸ್ಪೂನಷ್ಟು ಜೀರಿಗೆ, ಸಾಸ್ವೆ, ಕರಿಬೇವು, ಈರುಳ್ಳಿ ಹಾಕಿ ಚೆಂದಾಗ ಫ್ರೈ ಮಾಡ್ಕೊರಿ. ಫ್ರೈ ಮಾಡಿದಂಥ ಈರುಳ್ಳಿಗೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ರಿ, ಈರುಳ್ಳಿ ಬೇಗ ಬೇಯ್ತೈತಿ. ಆಮೇಲೆ ಈರುಳ್ಳಿಗೆ ಹೆಚ್ಚಿದಂಥ ಹಸಿಮೆಣ್ಸಿನ್ಕಾಯಿನ ಹಾಕೋರಿ, ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊರಿ. ಆಮೇಲೆ ಟೊಮೊಟೊನು ಹಾಕ್ರಿ, ಫ್ರೈ ಮಾಡ್ಕೊರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನು ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊರಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ, ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿ ಎಲ್ಲನೂ ಚೆಂದಾಗಿ ಕೈ ಆಡಿಸ್ಕೊಂಡು ಫ್ರೈ ಮಾಡ್ಕೊರಿ. ಆಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊರಿ, ಅದಕ್ಕೆ ಮಸ್ತ್ ಹುಳಿ ಹುಳಿ ಖಾರ ಖಾರ ಮಸ್ತ್ ಆಕೈತಿ. ಆಮೇಲೆ ನೀವು ಯಾವ ಗರಂ ಮಸಾಲ ಯೂಸ್ ಮಾಡ್ತಿರಲ್ಲ ಆ ಗರಂ ಮಸಾಲನ ಹಾಕಿ ಅದನ್ನು ಫ್ರೈ ಮಾಡೋಕೆ ಬಿಡ್ರಿ. ನೀರಂತೂ ಒಟ್ಟು ಆ್ಯಡ್ ಮಾಡೋಕೆ ಹೋಗ್ಬೇಡ್ರಿ. ಆಮೇಲೆ ಸ್ಮ್ಯಾಶ್ ಮಾಡಿಕೊಂಡು ಆಲೂಗಡ್ಡಿನ ಹಾಕಿ ಚೆಂದಾಗ ಕಲಸಿ ಅದನ್ನು ಬಾಯಿ ಮುಚ್ಚಿ ಒಂದು 5 ನಿಮಿಷ ಬೇಯಾಕ ಬಿಡ್ರಿ. ಅಂದ್ರೆ ಡ್ರೈ ಫ್ರೈ. ಹಿಟ್ಟೇನು ನೆಂದಿರ್ತೈತಲ್ರಿ, ಅದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಉಳ್ಳಿ ಮಾಡ್ಕೊರಿ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ನಾವು ಸಮೋಸಾಕ್ಕೆ ಹಚ್ಚಾಕ ಒಂದು ಸ್ವಲ್ಪ ಮೈದಾ ಹಿಟ್ಟು ನೀರು ಹಾಕಿ ಕಲಸ್ಕೊಂಡು ಇಟ್ಕೋಬೇಕು. ಈಗ ನೋಡಿರಿ, ಆ ಉಳ್ಳಿ ಮಾಡಿರ್ತಾವಲ್ಲ ಒಂದೊಂದು ತೊಗೊಂಡು ಚಪಾತಿ ಥರ ಲಟ್ಟಿಸಿ, ಎಲ್ಲನೂ ಚಪಾತಿ ಥರ ಲಟ್ಟಿಸಿ ಒಂದು ಸೈಡ್ ಇಟ್ಕೋರಿ.
ಆಮೇಲೆ ಒಂದು ಪ್ಯಾನ್ಗೆ ಹಾಕಿ ನಾವು ಚಪಾತಿ ಏನು ಬೇಯಿಸ್ತೇವಲ್ಲ ಆ ಥರ ಬೇಯಿಸ್ಕೊರಿ. ಆದರೆ ನಾವು ಚಪಾತಿನ ಪೂರ್ತಿ ಬೇಯಿಸ್ತೀವಿ. ಈ ಸಮೋಸಾದ ಎಲಿನ ಅರ್ಧ, ಅಂದ್ರೆ ಚಪಾತಿನ ಅರ್ಧಂಬರ್ಧ ಬೇಯಿಸ್ಬೇಕ್ರಿ. ಅಂದ್ರೆ ಪೂರ ಬೇಯಿಸೋಂಗಿಲ್ಲ. ಒಂದು ಸಲ ಹೊಳ್ಳಿಸಿ ಇನ್ನೊಂದು ಸಲ ಹೊಳ್ಳಿಸಿದ್ರೆ ತೆಗೆದು ಬಿಡ್ಬೇಕು. ಅವಾಗ ತಾನೇ ಚಪಾತಿ ಏನು ಹಾಕ್ಯವ್ರಿ ಕ್ರಿಸ್ಪ್, ಅಂದ್ರೆ ಸಮೋಸ ಕ್ರಿಸ್ಪಿ ಆಗ್ತಾವೆ. ಎಲ್ಲ ಚಪಾತಿನೂ ಅರ್ಧಂಬರ್ಧ ಬೇಯಿಸಿಟ್ಕೋರಿ. ಆಮೇಲೆ ಆ ಚಪಾತಿನ ನಿಮ್ಗೆ ಯಾವ ಶೇಪ್ ಬೇಕಲ್ಲ, ಸಮೋಸಾದ ಎಲೆ ಮಾಡ್ತೇವಲ್ಲ ನಾವು, ಆ ಥರ ಅವನ್ನ ಕಟ್ ಮಾಡ್ಕೊರಿ. ಅಂದ್ರೆ ರೆಕ್ಟ್ಯಾಂಗಲ್ ಶೇಪ್ ಕಟ್ ಮಾಡ್ಕೊರಿ. ಈ ಥರ ಕಟ್ ಮಾಡ್ಕೊಂಡಿನ ಮೇಲೆ ಆ ಎಡ್ಜಿಗೆ ಏನು ಉಳ್ದಿರ್ತಾವಲ್ರಿ, ಅವನ್ನೇನು ವೇಸ್ಟ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಅವನ್ನು ಸಣ್ಣ ಸಣ್ಣಗೆ ತುಂಡು ಮಾಡಿ ಎಣ್ಣೆ ಫ್ರೈ ಮಾಡಿದ್ರೆ ಮಸ್ತ್ ಸ್ನ್ಯಾಕ್ಸ್ ಆಗ್ತವೆ. ಇಲ್ಲ ಸಮೋಸಾದ ಪಲ್ಯ ಇರ್ತೈತಲ್ರಿ, ಆ ಪಲ್ಯಕ್ಕೆ ಹಾಕಿ ಇದನ್ನು ಮಾಡ್ಬೋದು. ಅವನ್ನ ಮೊದಲು ಫ್ರೈ ಮಾಡ್ಬೇಕ್ರಿ. ನೋಡಿರಿ, ಸಮೋಸಾನ ಈ ಥರ ಎಲಿನ ಈ ಥರ ಮಾಡ್ಕೊಂಡು ಅದಕ್ಕೆ ಆ ಆಲೂ ಸ್ಟಫಿಂಗ್ ಹಾಕಿ, ನಾವೇನು ಮೈದಾ ಹಿಟ್ಟಿನ ನೀರನ್ನ ಹಾಕಿ ಕಲಸ್ಕೊಂಡು ಮಾಡಿಟ್ಟಿರ್ತೇವಲ್ಲ ಕೋಟಿಂಗಿಗೆ, ಅಂದ್ರೆ ಅಂಟ್ಕೊಲ್ಲಿ ಅದು ಎಡ್ಜ್ ಅಂಥೇಳಿ ಅದನ್ನು ಹಚ್ಚಿ ಮಡಚಿ ಈ ಥರ ಟ್ರಯಾಂಗಲ್ ಶೇಪ್ನ ಸಮೋಸಾನ ಮಾಡ್ಬೇಕ್ರಿ. ನಾ ಆಗಲೇ ಹೇಳಿದ್ನಲ್ರಿ, ಆ ತುಂಡುಗಳನ್ನು ಫ್ರೈ ಮಾಡಿ ನೋಡಿರಿ, ಈ ಥರ ಮುರಿದು ಅದನ್ನು ಸಮೋಸಾದ ಪಲ್ಯಕ್ಕೆ ಹಾಕ್ಬೋದು. ಮಸ್ತ್ ಟೇಸ್ಟ್ ಆಕೈತಿ. ಪಲ್ಯ ಅಂತೂ ಭಾಳ ರುಚಿ ಆಗಿತ್ತು ರೀ ಅದ್ರದ್ದು. ಹಂಗೆ ತಿಂದರೂ ಚಲೋ ಅನ್ಸಾತಿತ್ತು ರೀ.
ಎಲ್ಲ ಸಮೋಸಾನು ಆಲೂ ಸ್ಟಫಿಂಗ್ ಹಾಕಿ ತುಂಬ್ಕೊಂಡ ಮೇಲೆ ಈ ಥರ ಫ್ರೈ ಮಾಡ್ಕೊರಿ. ಇನ್ನೊಂದೇನು ಐಡಿಯಾಪ್ಪ ಅಂದ್ರೆ, ಅವೇನಾರ ಸಮೋಸಾದ ಎಲೆ ಭಾಳ ಸಣ್ಣ ಆದವು, ಸ್ವಲ್ಪ ಎಲೆ ಉಳಿತು ಅಂದ್ರೆ ಏನು ಮಾಡ್ತೀರಿ ಅಂದ್ರೆ, ಹಿಂಗೆ ರೆಕ್ಟ್ಯಾಂಗಲ್ ಕಟ್ ಮಾಡಿ ಆಲೂದು ಒಂದು ಸ್ವಲ್ಪ ಸ್ಟಫಿಂಗ್ ತೊಗೊಂಡು ಈ ಥರ ರೋಲ್ ಮಾಡಿ ಎರಡೂ ಸೈಡು ಒಂದು ಸ್ವಲ್ಪ ಆ ಮೈದಾ ಕೋಟಿಂಗ್ ಹಚ್ಚಿ ಎಣ್ಣೆಯಾಗ ಫ್ರೈ ಮಾಡಿದ್ರೆ ಇವು ಚಾಕ್ಲೇಟ್ ಸಮೋಸ ಮಸ್ತ್ ಆಕ್ಕವ್ರಿ ತಿನ್ನಾಕ. ಇವನ್ನೂ ಒಮ್ಮೆ ಟ್ರೈ ಮಾಡಿರಿ. ಉತ್ತರ ಕರ್ನಾಟಕ ಶೈಲಿದ ಸಮೋಸ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋನ ಪೂರ್ತಿ ನೋಡಿ, ಎಂಜಾಯ್ ಮಾಡಿ. ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿರಿ, ಮಕ್ಕಳಿಗೆ ಭಾಳ ಇಷ್ಟ ಆಕೈತಿ. ಸಮೋಸ ಆ್ಯಂಡ್ ಸಾಸ್ ಮಸ್ತ್ ಟೇಸ್ಟ್ ಆಕೈತಿ. ಒಮ್ಮೆ ಮಾಡಿ ನೋಡ್ಕೊರಿ, ಮಕ್ಕಳಿಗೂ ಮಾಡಿಕೊಡ್ರಿ. Thank you for watching.